ನಮಸ್ಕಾರ, ಇದು Republic Kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ಇಸ್ರೇಲ್ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಸಂಪೂರ್ಣ ಅಧಿಕಾರವಿದೆ. ಇಸ್ರೇಲ್ ಭದ್ರತೆಗೆ ನಮ್ಮ ಪೂರ್ಣ ಬೆಂಬಲವಿದೆ. G7 ರಾಷ್ಟ್ರಗಳ ನಾಯಕರ ಭಾರಿ ಮಹತ್ವದ ಹೇಳಿಕೆ. ಇರಾನ್ ಇಸ್ರೇಲ್ ಯುದ್ಧದ ಸಂದರ್ಭದಲ್ಲಿ G7 ರಾಷ್ಟ್ರಗಳ ನಾಯಕರ ಭಾರಿ ಮಹತ್ವದ ಹೇಳಿಕೆ ಹೊರಬಿದ್ದಿದೆ. ಇಸ್ರೇಲ್ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಸಂಪೂರ್ಣ ಅಧಿಕಾರ ಇದೆ ಅಂತ ಈ ನಾಯಕರುಗಳು ಹೇಳಿದ್ದಾರೆ. ಇಸ್ರೇಲ್ ಭದ್ರತೆಗೆ ನಮ್ಮ ಬೆಂಬಲ ಇದೆ ಅಂತ G7 ರಾಷ್ಟ್ರಗಳು ಹೇಳಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆಗೆ ಇರಾನ್ ಮೂಲ. ಇರಾನ್ ಯಾವತ್ತೂ ಅಣ್ವಸ್ತ್ರ ಹೊಂದಲು ಸಾಧ್ಯವಿಲ್ಲ ಅಂತ G7 ರಾಷ್ಟ್ರಗಳ ನಾಯಕರ ಅಭಿಪ್ರಾಯ. G7 ರಾಷ್ಟ್ರಗಳು ಶಾಂತಿ ಸ್ಥಾಪನೆಗೆ ಬದ್ಧವಾಗಿವೆ. ಇರಾನ್ ಮಧ್ಯಪ್ರಾಚ್ಯದಲ್ಲಿ ಇಷ್ಟೆಲ್ಲ ಅಶಾಂತಿಯನ್ನ ಸೃಷ್ಟಿ ಮಾಡ್ತಾ ಇದೆ ಅನ್ನೋ ರೀತಿಯ ಅಭಿಪ್ರಾಯವನ್ನ G7 ರಾಷ್ಟ್ರಗಳ ನಾಯಕರುಗಳು ಅಭಿವ್ಯಕ್ತಿಪಡಿಸಿದ್ದಾರೆ. ನಾಗರಿಕರನ್ನ ರಕ್ಷಿಸೋದು ಕೂಡ ಮಹತ್ವದ್ದಾಗಿದೆ. ಅಂತಾರಾಷ್ಟ್ರೀಯ ಇಂಧನ ಮಾರುಕಟ್ಟೆ ಮೇಲೆ ಯುದ್ಧ ಪರಿಣಾಮವನ್ನು ಬೀರ್ತಾ ಇದೆ. ಇನ್ನು ಈ ದುಷ್ಪರಿಣಾಮಗಳನ್ನ ಕಡಿಮೆ ಮಾಡೋದಕ್ಕೆ G7 ಶ್ರಮಿಸಲಿದೆ ಅಂತ G7 ನಾಯಕರುಗಳು ಹೇಳಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ನಟೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ ದೆಹಲಿಯಿಂದ. ನಟೇಶ್, ಇರಾನ್ ಇಸ್ರೇಲ್ ಯುದ್ಧ. ನಮಸ್ಕಾರ, ಇದು Republic Kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ಇಸ್ರೇಲ್ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಸಂಪೂರ್ಣ ಅಧಿಕಾರವಿದೆ. ಇಸ್ರೇಲ್ ಭದ್ರತೆಗೆ ನಮ್ಮ ಪೂರ್ಣ ಬೆಂಬಲವಿದೆ. G7 ರಾಷ್ಟ್ರಗಳ ನಾಯಕರ ಭಾರಿ ಮಹತ್ವದ ಹೇಳಿಕೆ. ಇರಾನ್ ಇಸ್ರೇಲ್ ಯುದ್ಧದ ಸಂದರ್ಭದಲ್ಲಿ G7 ರಾಷ್ಟ್ರಗಳ ನಾಯಕರ ಭಾರಿ ಮಹತ್ವದ ಹೇಳಿಕೆ ಹೊರಬಿದ್ದಿದೆ. ಇಸ್ರೇಲ್ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಸಂಪೂರ್ಣ ಅಧಿಕಾರ ಇದೆ ಅಂತ ಈ ನಾಯಕರುಗಳು ಹೇಳಿದ್ದಾರೆ. ಇಸ್ರೇಲ್ ಭದ್ರತೆಗೆ ನಮ್ಮ ಬೆಂಬಲ ಇದೆ ಅಂತ G7 ರಾಷ್ಟ್ರಗಳು ಹೇಳಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆಗೆ ಇರಾನ್ ಮೂಲ. ಇರಾನ್ ಯಾವತ್ತೂ ಅಣ್ವಸ್ತ್ರ ಹೊಂದಲು ಸಾಧ್ಯವಿಲ್ಲ ಅಂತ G7 ರಾಷ್ಟ್ರಗಳ ನಾಯಕರ ಅಭಿಪ್ರಾಯ. G7 ರಾಷ್ಟ್ರಗಳು ಶಾಂತಿ ಸ್ಥಾಪನೆಗೆ ಬದ್ಧವಾಗಿವೆ. ಇರಾನ್ ಮಧ್ಯಪ್ರಾಚ್ಯದಲ್ಲಿ ಇಷ್ಟೆಲ್ಲ ಅಶಾಂತಿಯನ್ನ ಸೃಷ್ಟಿ ಮಾಡ್ತಾ ಇದೆ ಅನ್ನೋ ರೀತಿಯ ಅಭಿಪ್ರಾಯವನ್ನ G7 ರಾಷ್ಟ್ರಗಳ ನಾಯಕರುಗಳು ಅಭಿವ್ಯಕ್ತಿಪಡಿಸಿದ್ದಾರೆ. ನಾಗರಿಕರನ್ನ ರಕ್ಷಿಸೋದು ಕೂಡ ಮಹತ್ವದ್ದಾಗಿದೆ. ಅಂತಾರಾಷ್ಟ್ರೀಯ ಇಂಧನ ಮಾರುಕಟ್ಟೆ ಮೇಲೆ ಯುದ್ಧ ಪರಿಣಾಮವನ್ನು ಬೀರ್ತಾ ಇದೆ. ಇನ್ನು ಈ ದುಷ್ಪರಿಣಾಮಗಳನ್ನ ಕಡಿಮೆ ಮಾಡೋದಕ್ಕೆ G7 ಶ್ರಮಿಸಲಿದೆ ಅಂತ G7 ನಾಯಕರುಗಳು ಹೇಳಿದ್ದಾರೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ನಟೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ ದೆಹಲಿಯಿಂದ. ನಟೇಶ್, ಇರಾನ್ ಇಸ್ರೇಲ್ ಯುದ್ಧ. ನಮಸ್ಕಾರ, ಇದು republic Kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ಇಸ್ರೇಲ್ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಸಂಪೂರ್ಣ ಅಧಿಕಾರವಿದೆ. ಇಸ್ರೇಲ್ ಭದ್ರತೆಗೆ ನಮ್ಮ ಪೂರ್ಣ ಬೆಂಬಲವಿದೆ. G7 ರಾಷ್ಟ್ರಗಳ ನಾಯಕರ ಭಾರಿ ಮಹತ್ವದ ಹೇಳಿಕೆ. ಇರಾನ್ ಇಸ್ರೇಲ್ ಯುದ್ಧದ ಸಂದರ್ಭದಲ್ಲಿ G7 ರಾಷ್ಟ್ರಗಳ ನಾಯಕರ ಭಾರಿ ಮಹತ್ವದ ಹೇಳಿಕೆ ಹೊರಬಿದ್ದಿದೆ. ಇಸ್ರೇಲ್ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಸಂಪೂರ್ಣ ಅಧಿಕಾರ ಇದೆ ಅಂತ ಈ ನಾಯಕರುಗಳು ಹೇಳಿದ್ದಾರೆ. ಇಸ್ರೇಲ್ ಭದ್ರತೆಗೆ ನಮ್ಮ ಬೆಂಬಲ ಇದೆ ಅಂತ G7 ರಾಷ್ಟ್ರಗಳು ಹೇಳಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆಗೆ ಇರಾನ್ ಮೂಲ. ಇರಾನ್ ಯಾವತ್ತೂ ಅಣ್ವಸ್ತ್ರ ಹೊಂದಲು ಸಾಧ್ಯವಿಲ್ಲ ಅಂತ G7 ರಾಷ್ಟ್ರಗಳ ನಾಯಕರ ಅಭಿಪ್ರಾಯ. G7 ರಾಷ್ಟ್ರಗಳು ಶಾಂತಿ ಸ್ಥಾಪನೆಗೆ ಬದ್ಧವಾಗಿವೆ. ಇರಾನ್ ಮಧ್ಯಪ್ರಾಚ್ಯದಲ್ಲಿ ಇಷ್ಟೆಲ್ಲ ಅಶಾಂತಿಯನ್ನ ಸೃಷ್ಟಿ ಮಾಡ್ತಾ ಇದೆ ಅನ್ನೋ ರೀತಿಯ ಅಭಿಪ್ರಾಯವನ್ನ G7 ರಾಷ್ಟ್ರಗಳ ನಾಯಕರುಗಳು ಅಭಿವ್ಯಕ್ತಿಪಡಿಸಿದ್ದಾರೆ. ನಾಗರಿಕರನ್ನ ರಕ್ಷಿಸೋದು ಕೂಡ ಮಹತ್ವದ್ದಾಗಿದೆ. ಅಂತಾರಾಷ್ಟ್ರೀಯ ಇಂಧನ ಮಾರುಕಟ್ಟೆ ಮೇಲೆ ಯುದ್ಧ ಪರಿಣಾಮವನ್ನ ಬೀರ್ತಾ ಇದೆ. ಇನ್ನು ಈ ದುಷ್ಪರಿಣಾಮಗಳನ್ನ ಕಡಿಮೆ ಮಾಡೋದಕ್ಕೆ G7 ಶ್ರಮಿಸಲಿದೆ ಅಂತ G7 ನಾಯಕರುಗಳು ಹೇಳಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ನಟೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ ದೆಹಲಿಯಿಂದ. ನಟೇಶ್, ಇರಾನ್ ಇಸ್ರೇಲ್ ಯುದ್ಧ. ನಮಸ್ಕಾರ, ಇದು republic Kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ಇಸ್ರೇಲ್ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಸಂಪೂರ್ಣ ಅಧಿಕಾರವಿದೆ. ಇಸ್ರೇಲ್ ಭದ್ರತೆಗೆ ನಮ್ಮ ಪೂರ್ಣ ಬೆಂಬಲವಿದೆ. G7 ರಾಷ್ಟ್ರಗಳ ನಾಯಕರ ಭಾರಿ ಮಹತ್ವದ ಹೇಳಿಕೆ. ಇರಾನ್ ಇಸ್ರೇಲ್ ಯುದ್ಧದ ಸಂದರ್ಭದಲ್ಲಿ G7 ರಾಷ್ಟ್ರಗಳ ನಾಯಕರ ಭಾರಿ ಮಹತ್ವದ ಹೇಳಿಕೆ ಹೊರಬಿದ್ದಿದೆ. ಇಸ್ರೇಲ್ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಸಂಪೂರ್ಣ ಅಧಿಕಾರ ಇದೆ ಅಂತ ಈ ನಾಯಕರುಗಳು ಹೇಳಿದ್ದಾರೆ. ಇಸ್ರೇಲ್ ಭದ್ರತೆಗೆ ನಮ್ಮ ಬೆಂಬಲ ಇದೆ ಅಂತ G7 ರಾಷ್ಟ್ರಗಳು ಹೇಳಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆಗೆ ಇರಾನ್ ಮೂಲ. ಇರಾನ್ ಯಾವತ್ತೂ ಅಣ್ವಸ್ತ್ರ ಹೊಂದಲು ಸಾಧ್ಯವಿಲ್ಲ ಅಂತ G7 ರಾಷ್ಟ್ರಗಳ ನಾಯಕರ ಅಭಿಪ್ರಾಯ. G7 ರಾಷ್ಟ್ರಗಳು ಶಾಂತಿ ಸ್ಥಾಪನೆಗೆ ಬದ್ಧವಾಗಿವೆ. ಇರಾನ್ ಮಧ್ಯಪ್ರಾಚ್ಯದಲ್ಲಿ ಇಷ್ಟೆಲ್ಲ ಅಶಾಂತಿಯನ್ನ ಸೃಷ್ಟಿ ಮಾಡ್ತಾ ಇದೆ ಅನ್ನೋ ರೀತಿಯ ಅಭಿಪ್ರಾಯವನ್ನ G7 ರಾಷ್ಟ್ರಗಳ ನಾಯಕರುಗಳು ಅಭಿವ್ಯಕ್ತಿಪಡಿಸಿದ್ದಾರೆ. ನಾಗರಿಕರನ್ನ ರಕ್ಷಿಸೋದು ಕೂಡ ಮಹತ್ವದ್ದಾಗಿದೆ. ಅಂತಾರಾಷ್ಟ್ರೀಯ ಇಂಧನ ಮಾರುಕಟ್ಟೆ ಮೇಲೆ ಯುದ್ಧ ಪರಿಣಾಮವನ್ನ ಬೀರ್ತಾ ಇದೆ. ಇನ್ನು ಈ ದುಷ್ಪರಿಣಾಮಗಳನ್ನ ಕಡಿಮೆ ಮಾಡೋದಕ್ಕೆ G7 ಶ್ರಮಿಸಲಿದೆ ಅಂತ G7 ನಾಯಕರುಗಳು ಹೇಳಿದ್ದಾರೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ನಟೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ ದೆಹಲಿಯಿಂದ. ನಟೇಶ್, ಇರಾನ್ ಇಸ್ರೇಲ್ ಯುದ್ಧ. ನಮಸ್ಕಾರ, ಇದು republic Kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ಇಸ್ರೇಲ್ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಸಂಪೂರ್ಣ ಅಧಿಕಾರವಿದೆ. ಇಸ್ರೇಲ್ ಭದ್ರತೆಗೆ ನಮ್ಮ ಪೂರ್ಣ ಬೆಂಬಲವಿದೆ. G7 ರಾಷ್ಟ್ರಗಳ ನಾಯಕರ ಭಾರಿ ಮಹತ್ವದ ಹೇಳಿಕೆ. ಇರಾನ್ ಇಸ್ರೇಲ್ ಯುದ್ಧದ ಸಂದರ್ಭದಲ್ಲಿ G7 ರಾಷ್ಟ್ರಗಳ ನಾಯಕರ ಭಾರಿ ಮಹತ್ವದ ಹೇಳಿಕೆ ಹೊರಬಿದ್ದಿದೆ. ಇಸ್ರೇಲ್ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಸಂಪೂರ್ಣ ಅಧಿಕಾರ ಇದೆ ಅಂತ ಈ ನಾಯಕರುಗಳು ಹೇಳಿದ್ದಾರೆ. ಇಸ್ರೇಲ್ ಭದ್ರತೆಗೆ ನಮ್ಮ ಬೆಂಬಲ ಇದೆ ಅಂತ G7 ರಾಷ್ಟ್ರಗಳು ಹೇಳಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆಗೆ ಇರಾನ್ ಮೂಲ. ಇರಾನ್ ಯಾವತ್ತೂ ಅಣ್ವಸ್ತ್ರ ಹೊಂದಲು ಸಾಧ್ಯವಿಲ್ಲ ಅಂತ G7 ರಾಷ್ಟ್ರಗಳ ನಾಯಕರ ಅಭಿಪ್ರಾಯ. G7 ರಾಷ್ಟ್ರಗಳು ಶಾಂತಿ ಸ್ಥಾಪನೆಗೆ ಬದ್ಧವಾಗಿವೆ. ಇರಾನ್ ಮಧ್ಯಪ್ರಾಚ್ಯದಲ್ಲಿ ಇಷ್ಟೆಲ್ಲ ಅಶಾಂತಿಯನ್ನ ಸೃಷ್ಟಿ ಮಾಡ್ತಾ ಇದೆ ಅನ್ನೋ ರೀತಿಯ ಅಭಿಪ್ರಾಯವನ್ನ G7 ರಾಷ್ಟ್ರಗಳ ನಾಯಕರುಗಳು ಅಭಿವ್ಯಕ್ತಿಪಡಿಸಿದ್ದಾರೆ. ನಾಗರಿಕರನ್ನ ರಕ್ಷಿಸೋದು ಕೂಡ ಮಹತ್ವದ್ದಾಗಿದೆ. ಅಂತಾರಾಷ್ಟ್ರೀಯ ಇಂಧನ ಮಾರುಕಟ್ಟೆ ಮೇಲೆ ಯುದ್ಧ ಪರಿಣಾಮವನ್ನು ಬೀರ್ತಾ ಇದೆ. ಇನ್ನು ಈ ದುಷ್ಪರಿಣಾಮಗಳನ್ನ ಕಡಿಮೆ ಮಾಡೋದಕ್ಕೆ G7 ಶ್ರಮಿಸಲಿದೆ ಅಂತ G7 ನಾಯಕರುಗಳು ಹೇಳಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ನಟೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ ದೆಹಲಿಯಿಂದ. ನಟೇಶ್, ಇರಾನ್ ಇಸ್ರೇಲ್ ಯುದ್ಧ. ನಮಸ್ಕಾರ, ಇದು republic Kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ಇಸ್ರೇಲ್ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಸಂಪೂರ್ಣ ಅಧಿಕಾರವಿದೆ. ಇಸ್ರೇಲ್ ಭದ್ರತೆಗೆ ನಮ್ಮ ಪೂರ್ಣ ಬೆಂಬಲವಿದೆ. G7 ರಾಷ್ಟ್ರಗಳ ನಾಯಕರ ಭಾರಿ ಮಹತ್ವದ ಹೇಳಿಕೆ. ಇರಾನ್ ಇಸ್ರೇಲ್ ಯುದ್ಧದ ಸಂದರ್ಭದಲ್ಲಿ G7 ರಾಷ್ಟ್ರಗಳ ನಾಯಕರ ಭಾರಿ ಮಹತ್ವದ ಹೇಳಿಕೆ ಹೊರಬಿದ್ದಿದೆ. ಇಸ್ರೇಲ್ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಸಂಪೂರ್ಣ ಅಧಿಕಾರ ಇದೆ ಅಂತ ಈ ನಾಯಕರುಗಳು ಹೇಳಿದ್ದಾರೆ. ಇಸ್ರೇಲ್ ಭದ್ರತೆಗೆ ನಮ್ಮ ಬೆಂಬಲ ಇದೆ ಅಂತ G7 ರಾಷ್ಟ್ರಗಳು ಹೇಳಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆಗೆ ಇರಾನ್ ಮೂಲ. ಇರಾನ್ ಯಾವತ್ತೂ ಅಣ್ವಸ್ತ್ರ ಹೊಂದಲು ಸಾಧ್ಯವಿಲ್ಲ ಅಂತ G7 ರಾಷ್ಟ್ರಗಳ ನಾಯಕರ ಅಭಿಪ್ರಾಯ. G7 ರಾಷ್ಟ್ರಗಳು ಶಾಂತಿ ಸ್ಥಾಪನೆಗೆ ಬದ್ಧವಾಗಿವೆ. ಇರಾನ್ ಮಧ್ಯಪ್ರಾಚ್ಯದಲ್ಲಿ ಇಷ್ಟೆಲ್ಲ ಅಶಾಂತಿಯನ್ನ ಸೃಷ್ಟಿ ಮಾಡ್ತಾ ಇದೆ ಅನ್ನೋ ರೀತಿಯ ಅಭಿಪ್ರಾಯವನ್ನ G7 ರಾಷ್ಟ್ರಗಳ ನಾಯಕರುಗಳು ಅಭಿವ್ಯಕ್ತಿಪಡಿಸಿದ್ದಾರೆ. ನಾಗರಿಕರನ್ನ ರಕ್ಷಿಸೋದು ಕೂಡ ಮಹತ್ವದ್ದಾಗಿದೆ. ಅಂತಾರಾಷ್ಟ್ರೀಯ ಇಂಧನ ಮಾರುಕಟ್ಟೆ ಮೇಲೆ ಯುದ್ಧ ಪರಿಣಾಮವನ್ನು ಬೀರ್ತಾ ಇದೆ. ಇನ್ನು ಈ ದುಷ್ಪರಿಣಾಮಗಳನ್ನ ಕಡಿಮೆ ಮಾಡೋದಕ್ಕೆ G7 ಶ್ರಮಿಸಲಿದೆ ಅಂತ G7 ನಾಯಕರುಗಳು ಹೇಳಿದ್ದಾರೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ನಟೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ ದೆಹಲಿಯಿಂದ. ನಟೇಶ್, ಇರಾನ್ ಇಸ್ರೇಲ್